ಮೊದಲ ಪತ್ನಿಗೆ ಕೈಕೊಟ್ಟು ಎರಡನೇ ಮದುವೆಯಾಗಿದ್ದಂತಹ ಆರೋಪದ ಹಿನ್ನೆಲೆಯಲ್ಲಿ ಮೊದಲ ಪತ್ನಿ ಹಾಗೆ ಆಕೆ ಕುಟುಂಬಸ್ಥರು ಪತಿ ಹಾಗೆ ಎರಡನೇ ಪತ್ನಿಗೆ ಥಳಿಸಿರುವಂತಹ ಘಟನೆ Tumkuru ಹೊರವಲಯದ ಯಲ್ಲಾಪುರದಲ್ಲಿ ನಡೆದಿದೆ. Tumkuru ಬೆಸ್ಕಾಂ ಸಿಬ್ಬಂದಿ Mahesh ಗೆ ಮೊದಲ ಪತ್ನಿ akshata ಆಕೆಯ ಮನೆಯವರು ಧರ್ಮದೇಟನ್ನ ಕೊಟ್ಟಿದ್ದಾರೆ. Mahesh akshata ಅವರನ್ನ ಹದಿಮೂರು ವರ್ಷಗಳ ಹಿಂದೆ ವಿವಾಹವಾಗಿದ್ದರಂತೆ. ಸದ್ಯ ಕೋರ್ಟ್ನಲ್ಲಿ ಇಬ್ಬರ ವಿಚ್ಛೇದನದ ಕೇಸ್ ನಡೀತಾ ಇದೆ. ಆದರೆ ಡಿವೋರ್ಸ್ ಸಿಗುವ ಮುಂಚೆಯೇ ಮತ್ತೋರ್ವಳನ್ನ ಮದುವೆಯಾಗಿದ್ದಾನಂತೆ Mahesh. ಹಾಗಾಗಿ Mahesh ಮತ್ತವನ ಎರಡನೇ ಪತ್ನಿಗೆ ಹಿಗ್ಗ ಮುಗ್ಗ ಥಳಿಸಲಾಗಿದೆ. Tumkuru ಗ್ರಾಮಾಂತರ ಠಾಣೆಯಲ್ಲಿ ಈ ಪ್ರಕರಣ ನಡೆದಿದೆ. ಆದರೆ Mahesh ಅವರು ಹೇಳ್ತಾ ಇರುವ ಪ್ರಕಾರವಾಗಿ ನನ್ನ ಅಕೌಂಟ್ನಿಂದನೇ ಪ್ರತಿ ಬಾರಿ ಸಂಬಳ ಆದಂತಹ ಸಂದರ್ಭದಲ್ಲಿ ಇವರಿಗೆ ಕಾಂಪನ್ಸೇಷನ್ ರೂಪದಲ್ಲಿ ಮೊದಲ ಪತ್ನಿಗೆ ಹಣ ಕೂಡ ಹೋಗ್ತಾ ಇದೆ, ಎಲ್ಲ ಕೂಡ ಬಗೆಹರಿದಿದೆ. ಈಗ ನಾನು ಮದುವೆ ಆಗಿದ್ರು ಕೂಡ ಈ ರೀತಿಯಾಗಿ ಬಂದು ನನ್ನ ವಿನಾಕಾರಣ ಹಿಂಸಿಸಲಾಗ್ತಾ ಇದೆ ಅನ್ನುವಂಥ ಪ್ರತ್ಯಾರೋಪವನ್ನ ಅವ್ರು ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಹೇಳಿ ಸರ್, ಹೇಳಿ, ಇದಕ್ಕೋಸ್ಕರ ಕರ್ಕೊಂಡು ಬಂದ್ರ ಹೇಳಿ ಸರ್. ಅಲ್ಲ ಹೇಳಿ, ಇದಕ್ಕೋಸ್ಕರ ಕರ್ಕೊಂಡು ಬಂದ್ರ? ಇದಕ್ಕೋಸ್ಕರ ಕರ್ಕೊಂಡ್ ಬಂದ್ರ ಹೇಳಿ ಇಲ್ಲಿ ಸರ್. ನೋಡಿ, ನಾನು ಹೇಳ್ತೀನಿ ಕೇಳಿ.
ಆ ಮಕ್ಕಳು ಆ ಮಕ್ಕಳು
ಹೊಡೀರಿ, ನಿಮ್ದು ಏನಾಗುತ್ತೆ ಹೊಡೀರಿ, ನಾನು ಮಾಡ್ತೀನಿ ಆಯ್ತಾ? ಅಲ್ಲ ಏನು ನಾನು ಮಾಡಲ್ಲ, ನಾನೇ ಆಯ್ತು ನೋಡಿ ಸರ್. ಹೇಳ್ತೀನಿ ಸರ್, ಹೇಳ್ತೀನಿ ಕೇಳಿ ನೋಡಿ ಸರ್.
ಆ ಹುಡುಗಿ ಸರ್, ಆ ಹುಡುಗಿ
ಕೋರ್ಟಿಂದ ಇವ್ರಿಗೆ ಎಲ್ಲ ಆರ್ಡರ್ ಆಗಿದೆ. ನನ್ನ ಸ್ಯಾಲ್ರಿಯಿಂದಾನೇ ಡಿಡಕ್ಷನ್ ಆಗ್ತಾ ಇದೆ ಇವ್ರಿಗೆ. ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಈ ತಿಂಗಳು ಡಿಡಕ್ಷನ್ ಆಗಿದೆ, ಹೋಗ್ತಾ ಇದೆ.
ಬರ್ತಿಲ್ಲ ಸರ್, ಇನ್ನೂ ಒಂದ್ ರೂಪಾಯಿ ಬಂದಿಲ್ಲ.
ಕೋರ್ಟಿಗೆ ಕೋರ್ಟ್ಗೆನೆ ದುಡ್ಡು ಹೋಗಿದೆ ಆಯ್ತಾ? ಸುಮ್ಮನೆ ನೀನು ಮಾತಾಡಬೇಡ, ಸುಮ್ಮನೆ ಆಯ್ತಾ? ಸುಮ್ಮನೆ
ಬಿಡ್ರಮ್ಮ ಬಿಡ್ರಮ್ಮ ಬಿಡ್ರಮ್ಮ.
ಸಾಕು. ಮದುವೆ ಆಗಿದ್ರೆ ಕೇಳ್ಬೇಕಾಯ್ತಲ್ಲ ನೀನು? ಮದುವೆ ಆಗಿದ್ರೆ ಕೇಳ್ಬೇಕಾಯ್ತಲ್ಲ ನೀನು?
ಏನಾಗಿದೆ ಅದು?
ನೀನು?
ಏನಾಗಿದೆ ಅದು? ಸರ್, ಇದಕ್ಕೋಸ್ಕರ ಇದಕ್ಕೋಸ್ಕರ ಕರ್ಕೊಂಬಂದ್ರ ಇಲ್ಲಿ? ಸರ್ ಹೇಳಿ ಸರ್, ಇದಕ್ಕೋಸ್ಕರ ಕರ್ಕೊಂಬಂದ್ರ ಸರ್? ಇದಕ್ಕೋಸ್ಕರ ಕರ್ಕೊಂಬಂದ್ರ? ಆಯ್ತಾ, ಇದಕ್ಕೋಸ್ಕರ ಬಂದ್ರ ಹೋಗ್ಲಿ. ಆಯ್ತಾ, ಇದಕ್ಕೋಸ್ಕರ ಬಂದ್ರ ಹೋಗ್ಲಿ. ಅಲ್ಲ ಅಲ್ಲ ಹೇಳಿ ಸರ್, ಹೇಳಿ, ಇದಕ್ಕೋಸ್ಕರ ಕರ್ಕೊಂಡ್ ಬಂದ್ರ ಹೇಳಿ ಸರ್. ಅಲ್ಲ ಹೇಳಿ, ಇದಕ್ಕೋಸ್ಕರ ಕರ್ಕೊಂಡ್ ಬಂದ್ರ ಹೇಳಿ. ಇದಕ್ಕೋಸ್ಕರ ಕರ್ಕೊಂಡ್ ಬಂದ್ರ ಹೇಳಿ ಇಲ್ಲಿ ಸರ್. ನೋಡಿ, ನಾನು ಹೇಳ್ತೀನಿ ಕೇಳಿ. ಹೊಡೀರಿ, ನಿಮ್ದು ಏನಾಗುತ್ತೆ ಹೊಡೀರಿ, ನಾನು ಮಾಡ್ತೀನಿ ಆಯ್ತಾ? ಅಲ್ಲ, ಏನು ನಾನು ಮಾಡಲ್ಲ, ನಾನೇ ಆಯ್ತು ನೋಡಿ ಸರ್. ಹೇಳ್ತೀನಿ ಸರ್, ಹೇಳ್ತೀನಿ ಕೇಳಿ. ನೋಡಿ ಸರ್, ಕೋಡ್ ಕೋಡಿಂದ ಇವ್ರಿಗೆ ಎಲ್ಲ ಆಟ ಆಗಿದೆ.
ಆ ಹುಡುಗಿ ಸರ್, ಆ ಹುಡುಗಿನ ಮಕ ಮಾಡಿ ನೋಡಿಲ್ಲ.
ನನ್ನ ಸ್ಯಾಲ್ರಿಯಿಂದಾನೇ ಡಿಡಕ್ಷನ್ ಆಗ್ತಾ ಇದೆ ಇವ್ರಿಗೆ. ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಈ ತಿಂಗಳು ಡಿಡಕ್ಷನ್ ಆಗಿದೆ, ಹೋಗ್ತಾ ಇದೆ.
ಬರ್ತಿಲ್ಲ ಸರ್, ಇನ್ನೂ ಒಂದ್ ರೂಪಾಯಿ ಬಂದಿಲ್ಲ.
ಕೋಡಿಗೆ ಕೋಡ್ಗೆನೆ ದುಡ್ಡು ಹೋಗಿದೆ ಆಯ್ತಾ? ಸುಮ್ಮನೆ ನೀನು ಮಾತಾಡಬೇಡ, ಸುಮ್ಮನೆ ಆಯ್ತಾ? ಸುಮ್ಮನೆ ಮಾತಾಡಬೇಡ ಆಯ್ತಾ?
ಹ್ಯಾಂಡಿಕ್ಯಾಪ್ ಸರ್ ಅವನು, ಲೆಫ್ಟ್ ಹ್ಯಾಂಡ್ ಇಲ್ಲ. ಹಂಗೂ ನೋಡಿ ಮೆಚ್ಚಿ ಮದುವೆ ಆಗಿರೋದು ನಾನು. ಆಮೇಲೆ ಒಂದು ಒಂಬತ್ತು ತಿಂಗಳು ತಕನ ನನ್ನ ಮಗ ಹುಟ್ಟೋ ತಕನ ಚೆನ್ನಾಗಿ ನೋಡ್ಕೊಂಡ ಸರ್. ನನ್ನ ಮಗ ಹುಟ್ಟಿ ಇದು ಮಾಡೋ ತಕನ ಫೋನ್ ಮಾಡಿ ಹಿಂಸೆ ಮಾಡಿ ಎಲ್ಲ ಕರ್ಸ್ಕೊಂಡು ಮಗನ ನೋಡಿದ್ದಾಯ್ತು. ಆಮೇಲೆ ಇನ್ನೊಬ್ಳು ಯಾರ್ದು ಆಫರ್ ಇಟ್ಕೊಂಡಿದ್ದ, ಇಲ್ಲೇ ಅಂತರಸ್ಥಳಿಗಿದ್ದ ಸರ್, ಒಡ್ರಳ್ಳ ಅವಳು ಇಟ್ಕೊಂಡಿದ್ದ. ಅವಳು ಬಿಡಿಸಿದ್ವಿ ಸರ್, ಹೆಂಗೆ ಹಿಂಗೆ ಮಾಡಿ ಅವಳು ಬಿಡಿಸಿದ್ದಾಯ್ತು. ಆಮೇಲೆ ಕೇಸ್ ಹಾಕೊಂಡಿದ್ದೀವಿ. ಮೂರು ವರ್ಷ ಆದಮೇಲೆ ಮತ್ತೆ ಬಂದು ಕರ್ಕೊಂಡೋದ ನನ್ನ. ಮತ್ತೆ ಬಂದು ಕರ್ಕೊಂಡೋಗಿ ನನ್ನ ಮಕ್ಕಳು ಮ ಇವನು ನನ್ನ ಕರ್ಕೊಂಬಂದು ಬೇರೆ ಮಾಡಿ ಇಟ್ಟರು ನನಗೆ ಜ ಜೀವನ ಮಾಡೋದಕ್ಕೆ. ಮನೆಗೆ ಅವತ್ತಿಂದ ಇದುವರೆಗೂ ಆಯಿತು, ಒಂದು ದಿವಸನೂ ಮನೆಗೆ ಬಂದಿಲ್ಲ. ಒಂದು ಬಂದರೆ ಯಾವಾಗೋ ಬರೋದು, ಯಾವಾಗೋ ಬರೋದು, ಯಾವಾಗೋ ಹೋಗೋದು ಮಾಡೋನು. ರೇಷನ್ ತಂದು ಹಾಕ್ತಿರ್ಲಿಲ್ಲ ನಮಗೆ, ಏನಂದ್ರು ಏನಕ್ಕೂ ಇಲ್ಲ. ನಮ್ಮ ಅಪ್ಪ ಅಮ್ಮರಿಗೆ ಫೋನ್ ಮಾಡ್ಬೇಕಾಗಿತ್ತು ನಾವು, ಎಲ್ಲದಕ್ಕೂ ನಮ್ಮ ಅಪ್ಪ ಅಮ್ಮರಿಗೆ ಫೋನ್ ಮಾಡ್ಬೇಕು ಸರ್ ನಾವು. ಅಪ್ಪ ಹುಷಾರಿಲ್ಲ ಬಾರಪ್ಪ ಮನುಗೆ ಅಂತ ಅನ್ನೋದು, ಅಲ್ಲಿಂದ ದುಡ್ಡು ತರಿಸ್ಕೊಳೋದು, ಇಲ್ಲಿ ತೋರ್ಸೋದು ಮಾಡ್ತಿದ್ವಿ. ಅವ್ನು ಹೋದನು ಹೋಗೇ ಬಿಡೋನು. ಏಳು ತಿಂಗ್ ಎಂಟು ತಿಂಗಳು ಬಸ್ರಿ ಸರ್ ಇವಳಿಗೆ ನಾನು. ಆವಾಗ ಮತ್ತೆ ಹಿಂಗೆ ಲಗ್ನ ಪತ್ರಿಕೆ ಹದಿನಾಲ್ಕನೇ ತಾರೀಕು ಲಗ್ನ ಪತ್ರಿಕೆ ಸಂಕ್ರಾಂತಿ ಹಬ್ಬದ ದಿವಸ ಸರ್ ಅವತ್ತು ನಮ್ಮ ಲಾಸ್ಟ್ನೇ ತಂಗಿದ ಮದುವೆ ಇತ್ತು.
ಸುಮ್ಕಿರಮ್ಮ.
ಲಗ್ನ ಪತ್ರಿಕೆ ಕೊಡೋಣ ಅಂತ ಹೋಗಿದ್ವಿ ಸರ್ ಅವ್ರ ಮನೆಗೆ. ಇವಳು ಸಂಬಂಧ ಸರ್, ನಮಗೆ ಸಂಬಂಧ ಆಗ್ಬೇಕು, ನಮ್ಮ ಮನೆಯವ್ರಿಗೂ ಸಂಬಂಧ ನಮಗೂ ಸಂಬಂಧ ಆಗ್ಬೇಕು.
ಲಗ್ನ ಪತ್ರಿಕೆ ಕೊಡೋಣ ಅಂತ ಹೋದರೆ ಅವ್ರ ಮನೆಗೆ ಮೇಲ್ಗಡೆ ಶ್ರೀರಾಮ್ ನಗರದಲ್ಲಿರೋದು, ಅಲ್ಲಿ ಮ ಮೂರು ಅಫ್ಟೇರ್ ಮೇಲೆ ಮನೆ ಮಾಡಿ ಇಟ್ಟಿದ್ದಾನೆ. ಒಳಗಡೆ ಇವ್ನು ನೋಡ್ಕೊಂಬರ್ತೀನಿ ತಡಿಯಮ್ಮ ಆಂಟಿ ಐತಿಲ್ಲ ಅಂತ ನೋಡೋಕೆ ಹೋದ್ರೆ ಅವನು ಅವಳು ಇಬ್ಬರು ಮನ್ಕೊಂಡಿದ್ದಾರೆ ಸರ್. ಅದನ್ನು ಹಿಡ್ದು ಕೆ ಇದು ಮಾಡಿ ಕೇಸ್ ಮಾಡಿದ್ವಿ sir, K F I R ಮಾಡಿಸಿದ್ವಿ. ಆವತ್ತಿಂದ ಮತ್ತೆ ಕೋರ್ಟಿಗೆ ಹಾಕೊಂಡ್ವಿ, ಈ ಕೋರ್ಟಿಗೆ ಹಾಕೊಂಡ್ವಿ, ಡೊಮೆಸ್ಟಿಕ್ ವೈಲೆನ್ಸ್ ಕೋರ್ಟಿಗೆ ಹಾಕಿದ್ವಿ ಸರ್. ಅದು ಏನು ಎರಡು ಸಾವಿರ ರೂಪಾಯಿ ಆರ್ಡ್ರ್ ಮಾಡಿದ್ರು, ಅದು ಕೊಡಲಿಲ್ಲ. ಆರು ಸಾವಿರ ರೂಪಾಯಿ ಆರ್ಡ್ರ್ ಮಾಡಿದಾರೆ, ಅದನ್ನು ಇದುವರೆಗೂ ಕೊಟ್ಟಿಲ್ಲ.